ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮಹಾಭಾರತ ಯುದ್ಧದ ಸಮಯದಲ್ಲಿ ಅರ್ಜುನ ಮತ್ತೆ ದುರ್ಯೋಧನ ಇಬ್ರು ಕೃಷ್ಣನ ಹತ್ರ ಸಹಾಯ ಕೇಳೋಕೆ ಅಂತ ಹೋಗ್ತಾರೆ. ಕೃಷ್ಣ ಮೊದ್ಲೇ ಹೇಳಿರ್ತಾರೆ, ನನ್ನ ಹತ್ರ ಮೊದ್ಲು ಯಾರು ಬಂದ್ ಸಹಾಯ ಕೇಳ್ತಾರೋ, ನಾನ್ ಮೊದ್ಲು ಯಾರನ್ನ ನೋಡ್ತೀನೋ ನಾನ್ ಅವ್ರಿಗೆ ಸಹಾಯ ಮಾಡ್ತೀನಿ ಅಂತ. ದುರ್ಯೋಧನ ಮೊದ್ಲೇ ಹೋಗ್ತಾನೆ. ಕೃಷ್ಣನ್ನ ಎಚ್ಚರ ಮಾಡ್ಬೇಕಲ್ಲ, ಅವನ ಹೆಸರಿಡ್ದು ಕೂಗ್ಬೇಕಲ್ಲ ಅಂತೇಳಿ ಅವನ್ ತಲೆ ಭಾಗಕ್ಕೆ ಹೋಗಿ ಕೂರ್ತಾನೆ. ಅದಾದ ಸ್ವಲ್ಪ ಸಮಯಕ್ಕೆ ಅರ್ಜುನ ಬರ್ತಾನೆ. ಕೃಷ್ಣ ಮಲ್ಗಿರೋದ್ನ ನೋಡಿ ಅರ್ಜುನ ಕೃಷ್ಣನ್ ಕಾಲ್ ಕೆಳಗಡೆ ಕೂತಿರ್ತಾನೆ. ಕೃಷ್ಣನ್ಗೆ ಎಚ್ಚರ ಆಗತ್ತೆ. ಅರ್ಜುನನ್ ಕೇಳ್ತಾರೆ, ಬಂದು ತುಂಬಾ ಸಮಯ ಆಯ್ತಾ ಅರ್ಜುನ ಅಂತ. ಇಲ್ಲ ಮಾಧವ, ನಾನ್ ಇವಾಗ ತಾನೇ ಬಂದೆ ಅಂತ ಹೇಳ್ತಾನೆ ಅರ್ಜುನ. ಆಗ ಕೃಷ್ಣ ದುರ್ಯೋಧನನ್ ನೋಡಿ, ನೀನ್ ಯಾವಾಗ ಬಂದೆ ದುರ್ಯೋಧನ, ನೀನ್ ಬಂದೆ ಎಷ್ಟೊತ್ತಾಯ್ತು ಅಂತ ಕೇಳ್ತಾನೆ. ದುರ್ಯೋಧನ, ನಾನೇ ಮೊದ್ಲು ಬಂದಿದ್ದು, ನೀನ್ ಮಲ್ಗಿರೋದ್ನ ನೋಡಿ ಎಚ್ಚರ ಮಾಡ್ಬೇಕಲ್ಲ ಅಂತ ಹೇಳಿ ಕೂತಿದ್ದೆ ಅಂತ ಹೇಳ್ತಾನೆ. ಆಗ ಕೃಷ್ಣ ಅರ್ಜುನನ್ಗೆ ಹೇಳ್ತಾರೆ, ನಾನ್ ನಿನ್ನ ಮೊದ್ಲು ನೋಡಿದೀನಿ, ಹಾಗಾಗಿ ನೀನೇ ಮೊದ್ಲು ಸಹಾಯ ಕೇಳು, ನಿನ್ಗೇನ್ ಬೇಕು ಅಂತ ನಾನ್ ನಿನಗ್ ಸಹಾಯ ಮಾಡ್ತೀನಿ ಅಂತ. ಆಗ ದುರ್ಯೋಧನ ಕೃಷ್ಣನ್ಗೆ ಹೇಳ್ತಾನೆ, ನಾನ್ ಮೊದ್ಲು ಬಂದಿರೋದು ಕೃಷ್ಣ, ನೀನ್ ನನಗ್ ಮೊದ್ಲು ಸಹಾಯ ಮಾಡ್ಬೇಕು, ಅರ್ಜುನ ನಾನಾದ್ಮೇಲೆ ಬಂದಿರೋದು, ನೀನೇನಾದ್ರೂ ಅರ್ಜುನನ್ಗೆ ಸಹಾಯ ಮಾಡಿದ್ರೆ ನೀನ್ ಮಾಡೋದ್ ಮೋಸ ಆಗತ್ತೆ ಅಂತ. ಆಗ ಕೃಷ್ಣ ಹೇಳ್ತಾರೆ, ನಾನ್ ಮೊದ್ಲು ಯಾರನ್ ನೋಡಿದೀನೋ ಅವ್ರಿಗ್ ನಾನ್ ಮೊದ್ಲು ಸಹಾಯ ಮಾಡ್ತೀನಿ, ನಾನು ಅರ್ಜುನನ್ ಮೊದ್ಲು ನೋಡಿದೀನಿ, ಹಾಗಾಗಿ ನಾನು ಅರ್ಜುನನ್ ಮೊದ್ಲು ಸಹಾಯ ಮಾಡ್ತೀನಿ, ಆ ನಿನ್ಗೇನ್ ಬೇಕು ಕೇಳು ಅರ್ಜುನ ಅಂತ ಕೃಷ್ಣ ಹೇಳ್ತಾರೆ. ಆಗ ಅರ್ಜುನ, ಪರವಾಗಿಲ್ಲ ಮಾಧವ, ದುರ್ಯೋಧನನೇ ಮೊದ್ಲು ಬಂದಿರೋದ್ರಿಂದ ಅವನೇ ಮೊದ್ಲು ಸಹಾಯ ಕೇಳಲಿ ಅಂತಾನೆ ಅರ್ಜುನ. ಆಗ ಕೃಷ್ಣ ಒಂದ್ ಷರತ್ ಹೇಳ್ತಾರೆ, ಒಂದ್ ಕಡೆ ನಾನಿರ್ತೀನಿ, ನಾನು ಶಸ್ತ್ರ ಎತ್ತಲ್ಲ, ಬರೀ ಮಾರ್ಗದರ್ಶನ ಮಾತ್ರ ನೀಡ್ತೀನಿ, ಇನ್ನೊಂದ್ ಕಡೆ ಇಡೀ ನನ್ನ ನಾರಾಯಣಿ ಸೈನ್ಯ ಇರುತ್ತೆ, ಈ ಎರಡರಲ್ಲಿ ನಿಮ್ಗೆ ಯಾವ್ದ್ ಬೇಕು ಅಂತ ಯೋಚನೆ ಮಾಡಿ ನೀವೇ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಅರ್ಜುನ, ನನ್ಗೆ ನಿನ್ ಸೈನ್ಯ ಬೇಡ ಮಾಧವ, ನೀನ್ ನನ್ ಜೊತೆ ಇದ್ರೆ ಸಾಕು ಅಂತ ಅರ್ಜುನ ಕೃಷ್ಣನ ಆಯ್ಕೆ ಮಾಡ್ತಾನೆ. ಆಗ ದುರ್ಯೋಧನ ಸಂತೋಷ ಪಡ್ತಾ, ನಾನ್ ಬಂದಿರೋ ಕೆಲ್ಸ ಇನ್ನ ಆಯ್ತು, ನನಗ್ ಸಿಗ್ಬೇಕಾಗಿರೋದ್ ನನಗ್ ಸಿಕ್ಕಾಯ್ತು, ನಾನಿನ್ ಬರ್ತೀನಿ ಅಂತ ಖುಷಿಯಿಂದ ಹೋಗ್ತಾನೆ. ಸೊ ಇಲ್ಲಿ ದುರ್ಯೋಧನ ಕೃಷ್ಣನ ಇಡೀ ನಾರಾಯಣಿ ಸೈನ್ಯನ ಪಡ್ಕೋತಾನೆ, ಅರ್ಜುನ ಕೇವಲ ಕೃಷ್ಣನ್ ಮಾತ್ರ ಪಡ್ಕೊಂತಾನೆ. ಆದ್ರೆ ಯುದ್ಧದಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಮಹಾರಥಿ ಭೀಷ್ಮ, ದ್ರೋಣಾಚಾರ್ಯ, ಅಶ್ವತ್ಥಾಮ, ಕರ್ಣ, ಇಷ್ಟು ಜನ ಮಹಾರಥಿಗಳಿದ್ರು, ಅಷ್ಟು ದೊಡ್ಡ ಸೈನ್ಯ ಇದ್ರು ದುರ್ಯೋಧನ ಯುದ್ಧದಲ್ಲಿ ಗೆಲ್ಲಲ್ಲ. ಗೆದ್ದಿದ್ದು ಅರ್ಜುನ, ಪಾಂಡವರು. ಯಾಕಂದ್ರೆ ಪಾಂಡವರು ಧರ್ಮದ ಪರವಾಗಿ ಯುದ್ಧ ಮಾಡ್ತಿದ್ರು ಹಾಗೂ ದೇವರೇ ಅವ್ರ ಜೊತೆಲಿದ್ದ. ಇದರಿಂದ ನಾವೇನ್ ತಿಳಿಬೇಕು ಅಂದ್ರೆ, ದೇವ್ರ ಮುಂದೆ ನಾವು ಅದ್ ಬೇಕು ಇದ್ ಬೇಕು ಅಂತ ಕೇಳೋ ಬದಲು ದೇವ್ರೇ ನೀನ್ ನನ್ ಜೊತೆ ಇದ್ರೆ ಸಾಕು ಅಂತ ಕೇಳ್ಕೊಳ್ಳಿ. ಆಗ ದೇವ್ರು ನಿಮ್ಗೆ ಏನ್ ಅಗತ್ಯ ಇದೆಯೋ ಅದನ್ನ ನೀಡೇ ನೀಡ್ತಾನೆ. ಇದು ಕೇವಲ ವಿಷಯ ಅಲ್ಲ, ವಾಸ್ತವ. Thank you for watching. ನಾನು ನಿಮ್ಮವ.